ನಮಸ್ತೆ ಎಲ್ರಿಗೂ. ಏನಿಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಕೊಪ್ಪಳ ಜಿಲ್ಲೆ ಹಾಗೂ ಕನಕಗಿರಿ ಸುಕ್ಷೇತ್ರ ತಾಲೂಕು ಘಟಕದ ಅತ್ಯಂತ ಒಂದು ಉನ್ನತ ಮಟ್ಟದಲ್ಲಿ ಅದ್ಧೂರಿಯಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಸಂಘಟನೆಯ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ರು ಮಾನ್ಯ ಕೊಪ್ಪಳ ಜಿಲ್ಲಾಧ್ಯಕ್ಷರು ಲೋಕೇಶ್ ಅಣ್ಣ ರಾಥೋಡ್ ಅವರು ಹಾಗೂ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರು ಸುರೇಶ್ ಅಣ್ಣ ಅವರು ಹಾಗೂ ತಾಲೂಕಿನ ನಮ್ಮ ಕನಕಗಿರಿ ತಾಲೂಕಿನ ಅಧ್ಯಕ್ಷರು ಯಮನೂರಪ್ಪರವರು. ನಮ್ಮ ಸಂಘಟನೆ ರಾಜ್ಯ ಮಟ್ಟದ ಸಂಘಟನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಪ್ಪ ಅಂತಂದರೆ ಈ ಸಂಘಟನೆ ಕಳೆದ ಹದಿಮೂರರಿಂದ ಹದಿನಾಲ್ಕು ವರ್ಷ ನಿರಂತರ kannada ಸೇವೆಯಲ್ಲಿ, ನಾಡು ನುಡಿ ಕಟ್ಟೋ ಸೇವೆಯಲ್ಲಿ ಹಾಗೂ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಮಹಿಳೆಯರ ಪರವಾಗಿ, ಮಕ್ಕಳ ಪರವಾಗಿ, ಹಲವಾರು ಸಂಘಟಿತರು ಅಸಂಘಟಿತರ ಪರವಾಗಿ, ಹಿಂದುಳಿದವರು ಹಾಗೂ ನಿರಂತರವಾಗಿ ಈ ಒಂದು kannada ಸೇವೆಯನ್ನು ಸಲ್ಲಿಸ್ತಕ್ಕಂಥ ಎಲ್ಲ ಹೋರಾಟಗಾರರ ಪರವಾಗಿ ಈ ಸಂಘಟನೆಯನ್ನು ಕಟ್ಟಿ ಈ ಮಟ್ಟಕ್ಕೆ ಬೆಳೆಸಿದ್ದೀವಿ. karnataka ದ ಇಪ್ಪತ್ತ ಏಳು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಸಕ್ರಿಯವಾಗಿ ಸೇವೆ ಸಲ್ಲಿಸ್ತಾ ಇದೆ. ಹಲವಾರು ತಾಲೂಕು ಘಟಕಗಳು, ಗ್ರಾಮ ಘಟಕಗಳು, ಹೋಬಳಿ ಘಟಕಗಳನ್ನು ಕೊಡುಗೆಯಾಗಿ ಈ ಒಂದು ಹೋರಾಟಗಾರರು, kannada ಪರ ಉನ್ನತ ಮಟ್ಟವಾದಂಥ ನಮ್ಮ ಸ್ನೇಹ ಬಳಗದವರು ಈ ಸಂಘಟನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹೇಳ್ತಾ, ಹಾಗೂ ಈ ನಿಟ್ಟಿನಲ್ಲಿ ಏನಪ್ಪ ಒಂದು ಸಮಾಜಕ್ಕೆ ನಾವು ಸಮಯವನ್ನು ಕೊಡಬೇಕು ಅಂತ ಒಂದು ಉದ್ದೇಶ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿರಂತರವಾಗಿ ನಾವು kannada ಪರ ಹೋರಾಟಗಾರರು ಏನಿದ್ದೀವಿ, ಕನ್ನಡಕ್ಕೋಸ್ಕರನೇ ದುಡಿಬೇಕು, ಕನ್ನಡಕ್ಕೋಸ್ಕರನೇ ಹೋರಾಟ ಮಾಡಬೇಕು, ಕನ್ನಡಕ್ಕೋಸ್ಕರನೇ ನಾವು ಒಗ್ಗಟ್ಟಾಗಬೇಕು. ಇವತ್ತಿನ ದಿನ ಒಗ್ಗಟ್ಟು ಆಗಲಿಲ್ಲ ಅಂತಂತಂದರೆ ಈ ಒಂದು ಪರಿಸ್ಥಿತಿ ನಾವು ಅನಾಥರಾಗಬೇಕಾಗತ್ತೆ. ಈಗ ಬೆಂಗಳೂರು ಅನ್ನೋ ಒಂದು ದೊಡ್ಡ ಮಟ್ಟದ ಸಿಲಿಕಾನ್ ಸಿಟಿನಲ್ಲಿ kannada ಅತಿ ಕೆಲವೇ ವರ್ಷಗಳಲ್ಲಿ ನಶಿಸಿ ಹೋಗ್ತಕ್ಕಂಥ ಒಂದು ಸಂದರ್ಭ ಬರ್ತಾ ಇದೆ. ಹಾಗಾಗಿ ಇನ್ನು ಉಳಿದಿರ್ತಕ್ಕಂಥ ಮಹಾನ್ ಜಿಲ್ಲೆಗಳಲ್ಲಿ ನಾವು ಸಂಘಟಿತರಾಗಿ ಈ ಒಂದು ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು. ಈ ನಿಟ್ಟಿನಲ್ಲಿ ಕಳೆದ ಒಂದು ಇವತ್ತಿನ ದಿನದಲ್ಲಿ ಏನು kannada ಸಾಹಿತ್ಯ ಪರಿಷತ್ ಅವರು ಅತ್ಯುತ್ತಮವಾದಂಥ ಒಂದು ಸೇವೆ ಮಾಡ್ತಾ ಇದ್ದಾರೆ, kannada ಕಾರ್ಯಕ್ರಮಗಳಿಗೆ ಸಹಕಾರ ನೀಡ್ತಾ ಇದ್ದಾರೆ. ಹಾಗೂ karnataka ಸರ್ಕಾರ ಈ ಕನ್ನಡನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಸಂಘಟಿತರಿಗೆ ಹಲವಾರು ಯೋಜನೆಗಳನ್ನು ಹಾಕೋತಾ ಇದೆ. ಆ ಒಂದು ಸರ್ಕಾರಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮೆಲ್ಲ ಹೋರಾಟಗಾರ ಬಂಧುಗರಿಗೆ ಹಾಗೂ ಮಹನೀಯರಿಗೆ, ಅಕ್ಕ ತಂಗಿಯರಿಗೆ ನನ್ನ ಒಂದು ಶುಭಕಾಮನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿನ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ರು. ಅದು ಕೂಡ ಬಹಳ ಸುವ್ಯವಸ್ಥಿತವಾಗಿ ಆಯೋಜನೆ ಆಯಿತು. ಅಂತ ಒಂದು ಒಂದು ಸಂಸ್ಥೆಯವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಎಲ್ಲರಿಗೂ ಶುಭವಾಗಲಿ. ಈ ಕಾರ್ಯಕ್ರಮ ಇನ್ನೂ ಉನ್ನತ ಮಟ್ಟದಲ್ಲಿ ಕನ್ನಡನ ಉಳಿಸಿ ಬೆಳೆಸಲಿಕ್ಕೆ ಆ ಏನು ಕನಕಗಿರಿ ಕ್ಷೇತ್ರದ ಸ್ವಾಮಿ ಇದ್ದಾರೆ, ಅವರು ನಮಗೆ ಆಹ್ವಾನ ನೀಡೋದ್ರ ಜೊತೆಯಲ್ಲಿ ಈ ಒಂದು ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದ ಸಾನ್ನಿಧ್ಯದಲ್ಲಿ ಒಂದು ಸುಕ್ಷೇತ್ರ ಕನಕಗಿರಿ, ಈ ಒಂದು ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು. ನಮ್ಮ ಎಲ್ಲ ನಿರಂತರ ಸೇವೆ ಈ ಕ್ಷೇತ್ರಕ್ಕಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಒಳ್ಳೇದಾಗಲಿ. ಈ ಒಂದು ಸಂಘಟನೆ ಇನ್ನೂ ಉನ್ನತ ಮಟ್ಟಕ್ಕೆ ಎಲ್ಲ ಒಂದು ಹೋರಾಟಗಾರರು ಬೆಳೆಸ್ಕೊಳ್ಳಿ ಅಂತ ಕೇಳ್ತಾ ಒಳ್ಳೇದಾಗಲಿ. ಜೈ ಹಿಂದ್, ಜೈ karnataka ಮಾತೆ. ಒಳ್ಳೇದಾಗಲಿ. ನಮಸ್ತೆ.